Ballari ಯಲ್ಲಿ ಬಾಣಂತಿಯರ ಸಾವು ಪ್ರಕರಣ, ಮೃತರ ಕುಟುಂಬಕ್ಕೆ ದಿನೇಶ್ ಗುಂಡೂರಾವ್ ಸಾಂತ್ವನ ಹೇಳುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಮೃತ ಬಾಣಂತಿ ಲಲಿತಾ ನಂದಿನಿ ಕುಟುಂಬಸ್ಥರಿಗೆ ಧೈರ್ಯ ಹೇಳಿದ್ದಾರೆ. ಆಸ್ಪತ್ರೆಗೆ ದಾಖಲಾದ ವಿವರವನ್ನ ಕೇಳಿದ್ದಾರೆ ಆರೋಗ್ಯ ಸಚಿವ. ಸಚಿವರ ಮುಂದೆ ಅಳಲನ್ನು ತೋಡ್ಕೊಂಡಿದ್ದಾರೆ ಲಲಿತಾ ಪತಿ ಮಂಜುನಾಥ್. ನಾವಿದ್ದೇವೆ, ಸರ್ಕಾರದಿಂದ ಎಲ್ಲ ಸಹಾಯವನ್ನ ಮಾಡ್ತೇವೆ. ಮೃತರ ಕುಟುಂಬಕ್ಕೆ ಈ ರೀತಿಯಾಗಿ ಧೈರ್ಯ ತುಂಬಿದ್ದಾರೆ ಆರೋಗ್ಯ ಸಚಿವ ದಿನೇಶ್.
ಎಷ್ಟು ಹೋದ ಸರಿ ಆಪರೇಷನ್ ಫಸ್ಟ್ನೇದು.
ಮೊದಲನೇದು ನಾರ್ಮಲ್ ಮಾಡಿಸ್ಲಿಲ್ವಾ ಅಮ್ಮ? ಆಗಲಿಲ್ಲ.
ಬಂದು ಎಷ್ಟೊತ್ತಿದೆ? ಹೆಸರೇನು?
Sir, she's a primigravida, sir.
Meena.
She's Meena, primigravida, sir. We tried for normal delivery. Fetal distress ಇದೆ ಅಂತೇಳಿ ಮಗು ಎದೆ ಹತ್ರ ಏರುಪೇರಾಗ್ತಿತ್ತು. So we have to take her for section.
Heart rate was fluctuating.
Yes, it's dip ಆಗ್ತಿತ್ತು ಸರ್, ತುಂಬ ಲೋ ಬರ್ತಿತ್ತು.
ಇಲ್ಲ, ನಾವು ಮೊದಲೇ ಈಗ ನಮಗೆ ಇದ್ರ ಬಗ್ಗೆ ಮಾಹಿತಿ ಬಂದಿದ ತಕ್ಷಣ ನಾನು ನಮ್ಮ ಅಧಿಕಾರಿಗಳಿಗೆ ಹೇಳಿ, ಯಾಕಂದರೆ ನನಗೆ ಫಸ್ಟ್ ಗೊತ್ತಾಯ್ತಿದ್ದು ಈ ಥರ ನಮಗೆ ಇಲ್ಲಿಯವರೇ ನಂಗೆ ಲೋಕಲ್ ಅವ್ರು ತಿಳಿಸಿದ್ರು ಈ ಥರ ಆಗಿದೆ ಅಂತ. ಬಿಗಿನಿಂಗಲ್ಲೇ ಆಗಿದ ತಕ್ಷಣ ನಾನು ಹೇಳಿದೆ, ನೀವು ಇದನ್ನು ಚೆಕ್ ಮಾಡ್ಕೊಂಬನ್ನಿ ಏನಾಗಿದೆ, ಯಾಕೆಂದರೆ ಇಷ್ಟು ತಿಂಗಳಾಗಿಲ್ಲ, ಈಗ ಸಡನ್ನಾಗಿ ದಿಢೀರಾಗಿ 2-3 ಕೇಸ್ ಅವಾಗ ಆಗಿತ್ತು, ಯಾಕೆ ಆ ಥರ ಆಗ್ತದೆ? ಅಷ್ಟೊತ್ತಿಗೆ ಆಮೇಲೆ 4 ಕೇಸ್ ಆಯ್ತು. ಆಮೇಲೆ ಇದನ್ನು ಚೆಕ್ ಮಾಡ್ಕೊಂಬನ್ನಿ ಅಂತ ಒಂದು ಟೀಮ್ ಕಳಿಸ್ಬೇಕು ಅಂತ ಹೇಳಿ ಆಮೇಲೆ ನಮ್ಮ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಕಾಂಟ್ಯಾಕ್ಟ್ ಮಾಡಿ ನಾವು ಅವರಿಂದ ಒಂದು ಟೀಮನ್ನು ರಚನೆ ಮಾಡಿ ಕಳಿಸ್ಕೊಟ್ಟು ವರದಿ ಬರಲಿ, ಏನಾಗಿದೆ ಅಂತ ಮೊದಲು ತಿಳ್ಕೊಳ್ಳೋಣ ಅಂತ. ಆಮೇಲೆ ತಿಳ್ಕೊಂಡ ನಂತರ ಅವರು ವರದಿ ಕೊಟ್ಟರು, ಈ ಥರ ಯಾವುದೇ ಒಂದು ವೈದ್ಯಕೀಯ ಲೋಪದೋಷಗಳೇನಿಲ್ಲ, ಅಂದರೆ ಇಲ್ಲಿಯ ಡಾಕ್ಟರ್ಸು ಸಿಬ್ಬಂದಿ ಅವ್ರದ್ದೇನು ಲೋಪದೋಷಗಳೇನು ಏನು ಕಾಣ್ತಾ ಇಲ್ಲ. ನಮಗೆ ಸಂಶಯ ಇರುವಂಥದ್ದು ಈ ಒಂದು ಯಾವುದೋ ಒಂದು IV fluid ಇದೆ, ಅದೊಂದು ವ್ಯತ್ಯಾಸ ಆಗಿದೆ ಇದರಲ್ಲಿ. ಬೇರೆದಕ್ಕೆ ಹಿಂದೆ ಆದಂಥದ್ದು ಸರ್ಜರೀಸ್ಗೂ ಇವಾಗ ಆದಂಥ ಸಿಸೇರಿಯನ್ ಆಪರೇಷನ್ಗೂ ಇದೇ ವ್ಯತ್ಯಾಸ ಕಾಣುತ್ತೆ. ನಮಗೂ ಆವಾಗ ಖಂಡಿತ ನನಗೆ ಆವಾಗ ಕೂಡಲೇ ನಾನು ಪ್ರೆಸ್ ಸ್ಟೇಟ್ಮೆಂಟು ಕೂಡ ಕೊಟ್ಟೆ, ಆಮೇಲೆ ಇಮಿಡಿಯೇಟಾಗಿ ಹೇಳಿದೆ ಎಲ್ಲ ಕಡೆ ಇದನ್ನು ನೀವು ಸ್ಟಾಪ್ ಮಾಡಿಸ್ಬಿಡಿ IV ಫ್ಲೂಯಿಡನ್ನು ಯೂಸ್ ಮಾಡೋದು. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಅದಕ್ಕೆ ಬರೋಕ್ಕೆ ಮುಂಚೆನೇ ನಾವು ಸ್ಟಾಪ್ ಮಾಡಿಸ್ತು. ಯಾಕಂತ ಹೇಳಿದ್ರೆ ನಮ್ಗೆ ಹಿಂದೆನೂ ಕೂಡ ಇದೇ ಥರ ಒಂದು ಮಾಹಿತಿ ಮಾರ್ಚ್ ತಿಂಗಳಲ್ಲಿ ಬಂದಿತ್ತು. ಆವಾಗ ನಾನು ಎಲ್ಲವನ್ನು ಸ್ಟಾಪ್ ಮಾಡಿಸ್ಬಿಟ್ಟೆ ಇಡೀ ರಾಜ್ಯದಲ್ಲಿ. ಆವಾಗ ಅಂದರೆ ಡೆತ್ ಏನಾಗಿರಲಿಲ್ಲ, ಅದು ಎಲ್ಲ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ. ಕೆಲವು ಕಡೆ ಒಂದು 3-4 ಕಡೆ ನಮ್ಗೆ ಬಂತು ಸುದ್ದಿ, ಈ ಥರ ರಿಯಾಕ್ಷನ್ ಬರ್ತದೆ IV fluid, ಸ್ವಲ್ಪ ಚಳಿ ಜ್ವರ ಬರ್ತಾ ಇದೆ ಅಂತ. ಅವಾಗ ನಾವು ಎಲ್ಲ ಕಡೆ ಅದನ್ನು ಸ್ಟಾಪ್ ಮಾಡಿಸ್ದು.